ಇದು ಸೋಂಧಾ, ಇತಿಹಾಸದಲ್ಲಿ ಮರೆಯಾದ ಒಂದು ಅದ್ಭುತವಾದ ರಾಜ್ಯ.
ಸೋಂದಾ ಕೋಟೆ ಪ್ರದೇಶದಲ್ಲಿ ಒಂದು ವಿಶೇಷ ನ್ಯಾಯಪೀಠ ಅಸ್ತಿತ್ವದಲ್ಲಿತ್ತು. ಇದನ್ನು ರಾಜಾಸನ ಅಥವಾ ಧರ್ಮಾಸನ ಎಂದು ಕರೆಯಲಾಗುತ್ತಿತ್ತು.
ನ್ಯಾಯಪೀಠದ ಎಡಗಡೆಗೆ ಅತಿ ಸುಂದರ ಈಶ್ವರ ದೇವಾಲಯವಿದೆ. ಇಲ್ಲಿ ನ್ಯಾಯ ಬೇರೆಯಲ್ಲ, ಧರ್ಮ ಬೇರೆಯಲ್ಲ.
ರಾಜ ಈ ವೇದಿಕೆಯ ಮೇಲೆ ಕುಳಿತು ಸಾರ್ವಜನಿಕವಾಗಿ ವಿಚಾರಣೆ ನಡೆಸುತ್ತಿದ್ದ. ಸಾಮಾನ್ಯ ಜನರು ತಮ್ಮ ಮೊಕದ್ದಮೆಗಳನ್ನು ನೇರವಾಗಿ ರಾಜನ ಮುಂದೆ ತರಬಹುದಿತ್ತು.
ಪಂಡಿತರು ಧರ್ಮಶಾಸ್ತ್ರದ ಮಾರ್ಗದರ್ಶನ ನೀಡುತ್ತಿದ್ದರು. ನ್ಯಾಯದಲ್ಲಿ ಧರ್ಮ, ಧರ್ಮದಲ್ಲಿ ನ್ಯಾಯ ಎನ್ನುವುದು ಸೋಂದಾದ ತತ್ವ.
ನ್ಯಾಯಪೀಠ ಜನರ ಮುಂದೆ ತೆರೆಯಲ್ಪಟ್ಟಿತ್ತು. ಪ್ರತಿಯೊಬ್ಬರಿಗೂ ಪಾರದರ್ಶಕವಾಗಿ ತಮ್ಮ ಮಾತು ಹೇಳುವ ಹಕ್ಕಿತ್ತು.
ತೀರ್ಪುಗಳನ್ನು ನಿಷ್ಠೆಯಿಂದ, ಭಯವಿಲ್ಲದೆ, ಪಕ್ಷಪಾತವಿಲ್ಲದೆ ನೀಡಲಾಗುತ್ತಿತ್ತು. ಇದೇ ರಾಜನ ಧರ್ಮ.
ನ್ಯಾಯ ವ್ಯವಸ್ಥೆಯಲ್ಲಿ ಮಠಗಳು ಪರೋಕ್ಷ ಪಾತ್ರ ವಹಿಸುತ್ತಿದ್ದವು. ಸಂಕೀರ್ಣ ಧಾರ್ಮಿಕ ಪ್ರಶ್ನೆಗಳಿಗೆ ಮಠಾಧೀಶರ ಸಲಹೆಯನ್ನು ಪಡೆಯಲಾಗುತ್ತಿತ್ತು.
ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿಯಂತಹ ಧರ್ಮಶಾಸ್ತ್ರಗಳಲ್ಲಿ ವಿವರಿಸಿದ ನಿಯಮಗಳು ನ್ಯಾಯದ ಮೂಲವಾಗಿದ್ದರೂ ಸಹ, ಸ್ಥಳೀಯ ಪದ್ಧತಿಗಳು, ಪ್ರಾದೇಶಿಕ ಆಚರಣೆಗಳು ಮತ್ತು ಸಾಮಾನ್ಯ ಜ್ಞಾನವನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತಿತ್ತು.
ಬ್ರಿಟಿಷರು ಬಂದಾಗ ಇಲ್ಲಿನ ನ್ಯಾಯ ವ್ಯವಸ್ಥೆಗಳು ನಿಧಾನವಾಗಿ ನಿಲ್ಲಿಸಲ್ಪಟ್ಟವು. ಸೋಂದಾದ ರಾಜಾಸನ ಮತ್ತು ಧರ್ಮಾಸನವು ಕ್ರಮೇಣ ಇತಿಹಾಸದ ಭಾಗವಾಯಿತು.
ನ್ಯಾಯಪೀಠದ ಕಲ್ಲುಗಳು ಇಂದು ಮೌನವಾಗಿದ್ದರು, ಅವು ನ್ಯಾಯ, ಧರ್ಮ ಮತ್ತು ಸಮಾಜದ ಕಥೆಯನ್ನು ಇನ್ನೂ ಹೇಳುತ್ತವೆ.
ಸೋಂದಾದ ನ್ಯಾಯಪೀಠಗಳು ಕೇವಲ ಇತಿಹಾಸವಲ್ಲ, ನ್ಯಾಯದ, ಧರ್ಮದ ಮತ್ತು ಮಾನವೀಯತೆಯ ಅಮರ ಪಾಠ.